ಸಮಸ್ತ kannada ಕುಲಕೋಟಿ ಬಂಧುಗಳಿಗೆ ನಮ್ಮ Action Cut Studio ಗೆ ಸ್ವಾಗತ, ಸುಸ್ವಾಗತ. ಹಾಗೆ ನಮ್ಮ ಚಾನೆಲ್ನ ಮೊದಲನೇ ವಿಡಿಯೋನ ನೋಡ್ತಾ ಇರೋ ನಿಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಾವು ಈ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸೋದಕ್ಕೆ ಕನ್ನಡಿಗರಾದ ನೀವುಗಳೇ ಪ್ರೇರಣೆ ಮತ್ತು ನಮ್ಮ ಈ Action Cut Studio YouTube channel ಅನ್ನ ಭೂಮಿಗೆ ಬಂದ ಭಗವಂತನಿಗೆ ಅರ್ಪಿಸ್ತಾ ಇದ್ದೀವಿ. ಆ ಭಗವಂತನೇ ಆಸೆಪಟ್ಟು ಕರುನಾಡಲ್ಲೇ ಕನ್ನಡಿಗರ ಮಧ್ಯೆನೇ ಮನುಷ್ಯನ ರೂಪದಲ್ಲಿ ಹುಟ್ಟಬೇಕೆಂದು ಮಾರ್ಚ್ 17, 1975ರಂದು ಜನಿಸ್ತಾರೆ. ಅವರ ಹೆಸರು ಲೋಹಿತ್. ಹೌದು, ಅವರೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Appu, ಬೆಟ್ಟದ ಹೂ Dr Puneeth Rajkumar. ಅಭಿಮಾನಿಗಳಲ್ಲಿ ದೇವರನ್ನು ಕಂಡ ದೇವತಾ ಮನುಷ್ಯ Dr Rajkumar ಅಪ್ಪಾಜಿ ಹಾಗೂ ಪಾರ್ವತಮ್ಮ ಅಮ್ಮನವರ ಮುದ್ದಿನ ಕೊನೆಯ ಮಗನಾಗಿ ಜನಿಸಿದರು. 1976ರಲ್ಲಿ ತೆರೆಕಂಡ ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಬಾಲನಟರಾಗಿ kannada ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ, 2002ರಲ್ಲಿ ತೆರೆಕಂಡ Appu ಚಿತ್ರದ ಮೂಲಕ ನಾಯಕ ನಟರಾಗಿ ಅಭೂತಪೂರ್ವ ಯಶಸ್ಸನ್ನು ದಾಖಲಿಸಿದರು. ಅಲ್ಲಿಂದ ಶುರುವಾದ ಅವರ ಯಶಸ್ಸಿನ ಪಯಣ 2022ರಲ್ಲಿ ತೆರೆಕಂಡ ಗಂಧದ ಗುಡಿ ಚಿತ್ರದವರೆಗೆ ನಿರಂತರವಾಗಿ ಸಾಗಿ ಬಂದಿತ್ತು. ಅಕ್ಟೋಬರ್ 29, 2021ರಂದು ಬರಸಿಡಿಲಿನಂತೆ ಬಂದ ಆಘಾತಕಾರಿ ಸುದ್ದಿಯೊಂದು Karnataka ಮಾತ್ರವಲ್ಲದೆ ದೇಶ ವಿದೇಶಗಳಲ್ಲಿಯೂ ಕೋಟ್ಯಾಂತರ ಅಭಿಮಾನಿಗಳನ್ನು ಶೋಕಾಸಾಗರದಲ್ಲಿ ಮುಳುಗಿಸಿತ್ತು. ದೈಹಿಕವಾಗಿ ನಮ್ಮಿಂದ ದೂರವಾದರೂ ಸಾಕ್ಷಾತ್ ಭಗವಂತನಾಗಿ ನಮ್ಮ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆ ನಿಂತರು. ಪ್ರೀತಿಯ ಪರಮಾತ್ಮ Appu, ನೀವು ಬದುಕಿದ ರೀತಿ, ನಿಮ್ಮ ಸರಳತೆ, ಮಾನವೀಯತೆ, ನಿಮ್ಮ ನಿಷ್ಕಲ್ಮಶ ನಗು, ನಿಮ್ಮ ಸಹಾಯ ಗುಣ ನಮ್ಮಂಥ ಕೋಟ್ಯಾಂತರ ಅಭಿಮಾನಿಗಳಿಗೆ ಪ್ರೇರಣೆಯಾಗಿದೆ. ನೀವು ಅದೆಷ್ಟೋ ಜನರ ಬದುಕಾಗಿದ್ದೀರಿ. ನಿಮ್ಮ ಸಕಲ ಸದ್ಗುಣಗಳು ಸಮಸ್ತ ಮನುಕುಲಕ್ಕೆ ಲಭಿಸಲಿ ಎಂದು ಬಯಸುತ್ತಾ ನಮ್ಮ Action Cut Studio YouTube channel ಅನ್ನು ನಿಮಗೆ ಅತ್ಯಂತ ಪ್ರೀತಿಯಿಂದ ಅರ್ಪಿಸುತ್ತಿದ್ದೇವೆ. ನಿಮ್ಮ ಆಶೀರ್ವಾದ ಹಾಗೂ ಸಮಸ್ತ ಸಹೃದಯಿ ಕನ್ನಡಿಗರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ನಮ್ಮ Action Cut Studio channel ಮೇಲೆ ಇರಲಿ ಎಂದು ಕೇಳಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.